Dune ಟೂ ಕಥೆಯನ್ನ ಕೇಳೋಕೆ ಮುಂಚೆ Dune ಒನ್ ಕಥೆಯನ್ನ ನಾವೆಲ್ಲ ಮರೆತು ಬಿಟ್ಟಿರ್ತೀವಿ. ಆ ಕಾರಣದಿಂದ Dune ಒನ್ ಕಥೆಯ ರೀ ಅಪ್ಲೋಡ್ ಇದು. ಈ ಕತೆ ಸ್ಟಾರ್ಟ್ ಆಗೋಕ್ ಮುಂಚೆ ಸಿಂಪಲ್ ಆಗಿ ಮೂವಿಯ ಹಿನ್ನೆಲೆಯನ್ನ ಹೇಳ್ಬಿಡ್ತೀನಿ. ಇಸವಿ ಈಗ ಹತ್ತು ಸಾವಿರ ವರ್ಷಗಳಾಗ್ಬಿಟ್ಟಿದೆ. ಮನುಷ್ಯರೆಲ್ಲ ಸಿಕ್ಕಾಪಟ್ಟೆ ಇಂಟೆಲಿಜೆಂಟ್ ಗಳಾಗ್ಬಿಟ್ಟಿದ್ದಾರೆ. ಯಾವ ಲೆವೆಲ್ಗೆ ಇಂಟೆಲಿಜೆಂಟ್ ಅಂದ್ರೆ ಬೇರೆ ಬೇರೆ ನಕ್ಷತ್ರಗಳ ಬಳಿಗೆ ಹೋಗಿ ಅದ್ರ ಸುತ್ತಮುತ್ತ ಇರುವ ಗ್ರಹಗಳಲ್ಲೆಲ್ಲ ವಾಸ ಮಾಡೋಕ್ ಶುರು ಮಾಡ್ಬಿಟ್ಟವ್ರೆ. ಬೇಸಿಕಲಿ ಭೂಮಿಯ ಜೊತೆಗೆ ಮತ್ತೆಲ್ಲ ಗ್ರಹ ಮಂಡಲದಲ್ಲಿ ಒಂದು ದೊಡ್ಡ ಸಾಮ್ರಾಜ್ಯ ಸ್ಥಾಪನೆ ಆಗ್ಬಿಟ್ಟಿದೆ. ಈ ಸಾಮ್ರಾಜ್ಯವನ್ನ ಆಳ್ವಿಕೆ ಮಾಡ್ತಿರುವ ಸಾಮ್ರಾಜ್ಯಪತಿಯನ್ನ ಎಂಪರರ್ ಅಂತ ಕರೀತಾರೆ ಮೂವಿನಲ್ಲಿ. ಬಟ್ ಇಷ್ಟೊಂದು ದೊಡ್ಡ ಗ್ರಹಗಳ ಸಾಮ್ರಾಜ್ಯವನ್ನು ಒಬ್ಬನಿಗೆ ಆಡಳಿತ ಮಾಡೋಕ್ಕಾಗಲ್ವಲ್ಲ. ಸೊ ಎಂಪರರ್ ಏನು ಮಾಡ್ದ, ಸಾಮ್ರಾಜ್ಯವನ್ನ ಹಲವಾರು ಭಾಗಗಳಾಗಿ ಮಾಡ್ದ. ಒಂದೊಂದು ಭಾಗಕ್ಕೂ ಒಂದೊಂದು ಕುಟುಂಬವನ್ನ ಆಡಳಿತ ನಡೆಸ್ರಿ ಅಂತ ಕಳಿಸ್ದ. ಈ ಕುಟುಂಬಗಳನ್ನ ಮೂವಿನಲ್ಲಿ ಹೌಸಸ್ ಅಂತ ಕರೀತಾರೆ. ಎರಡು ಇಂಪಾರ್ಟೆಂಟ್ ಹೌಸ್ಗಳು ಬರ್ತವೆ ಈ ಮೂವಿನಲ್ಲಿ, ಹೌಸ್ ಅಟ್ರಿಡೀಸ್ ಮತ್ತೆ ಹೌಸ್ ಹರ್ಕೋನೆನ್ ಅಂತ. ಈ ಹೌಸ್ ಅಟ್ರಿಡೀಸ್ನವರು ತುಂಬಾ ಒಳ್ಳೆ ಜನ, ಅದಕ್ಕೋಸ್ಕರ ನಾವು ಇವರನ್ನ ಒಳ್ಳೆಯ ಕುಟುಂಬ ಅಂತ ಕರೆಯೋಣ. ಈ ಹೌಸ್ ಹರ್ಕೋನೆನ್ ಅವರು ಯಾವಾಗ್ಲೂ ಹರ್ಕೊಂತಿರ್ತಾರೆ, ಅದಕ್ಕೋಸ್ಕರ ಇವರನ್ನ ಕೆಟ್ಟ ಕುಟುಂಬ ಅಂತ ಕರೆಯೋಣ. ಸೊ ಈ ಒಳ್ಳೆಯ ಕುಟುಂಬ ಮತ್ತೆ ಕೆಟ್ಟ ಕುಟುಂಬ ಇವೆರಡು ಎಂಪರರ್ ಹೇಳಿದ ಕಡೆ ಹೋಗಿ ಆಡಳಿತವನ್ನ ಮಾಡ್ತಿರ್ತವೆ. ಪ್ರೆಸೆಂಟ್ಲಿ ಈ ಕೆಟ್ಟ ಕುಟುಂಬದವರು ಅರಾಕಿಸ್ ಅನ್ನೋ ಗ್ರಹದಲ್ಲಿ ಆಡಳಿತವನ್ನ ಮಾಡ್ತಿದ್ದಾರೆ. ಈ ಅರಾಕಿಸ್ ಗ್ರಹವನ್ನ Dune ಅಂತಲೂ ಕರೀತಾರೆ. ಈ ಗ್ರಹ ಬೇಸಿಕಲಿ ಮರುಭೂಮಿ, ಮರಳುಗಾಡು. ಈ ಅರಾಕಿಸ್ ಗ್ರಹದಲ್ಲಿ ಸ್ಪೈಸ್ ಅನ್ನೋ ಒಂದು ಕೆಮಿಕಲ್ ಸಿಗತ್ತೆ. ಈ ಕೆಮಿಕಲ್ ನ ಯೂಸ್ ಮಾಡಿದ್ರೆ ಮನುಷ್ಯರಿಗೆ ಸಿಕ್ಕಾಪಟ್ಟೆ ಎಬಿಲಿಟಿ ಬಂದ್ಬಿಡುತ್ತೆ, ಏನೇನೋ ಪವರ್ಗಳು ಬಂದ್ಬಿಡುತ್ತೆ. ಅದರಲ್ಲಿ ಒಂದು ಇಂಪಾರ್ಟೆಂಟ್ ಪವರ್ ಅಂದ್ರೆ ಇವರು ಒಂದು ಗ್ಯಾಲಕ್ಸಿಯಿಂದ ಇನ್ನೊಂದು ಗ್ಯಾಲಕ್ಸಿಗೆ, ಒಂದು ಗ್ರಹದಿಂದ ಮತ್ತೊಂದು ಗ್ರಹಕ್ಕೆ ಹೋಗೋದಕ್ಕೆ ದಾರಿಯನ್ನ ತೋರಿಸುತ್ತೆ ಇದು. Because ಈ ಕೆಮಿಕಲ್ ಮನುಷ್ಯನ ಬ್ರೈನ್ ಅನ್ನ ಸಿಕ್ಕಾಪಟ್ಟೆ ಜಾಗೃತಗೊಳಿಸಿ ಅವನಿಗೆ ಫ್ಯೂಚರ್ನ ನೋಡುವಂತಹ ಸೈಕಿಕ್ ಪವರ್ಗಳನ್ನೆಲ್ಲ ಕೊಟ್ಟು ಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ಸ್ಪೈಸ್ಗೆ ಸಿಕ್ಕಾಪಟ್ಟೆ ಬೆಲೆ ಇರುತ್ತೆ. ಕೆಟ್ಟ ಕುಟುಂಬದವರು ಈ ಸ್ಪೈಸ್ನ ಗಣಿಗಾರಿಕೆ ಮಾಡಿ ಎಲ್ರಿಗೂ ಮಾರ್ತಿರ್ತಾರೆ. ಅದಕ್ಕೋಸ್ಕರ ಕೆಟ್ಟ ಕುಟುಂಬದವರು ಸಿಕ್ಕಾಪಟ್ಟೆ ಶ್ರೀಮಂತರಾಗ್ಬಿಟ್ಟಿರ್ತಾರೆ. ಈಗ ಇಸವಿ ಹತ್ತು ಸಾವಿರದ ನೂರ ತೊಂಬತ್ತೊಂದು ಅರಾಕಿ ಗ್ರಹವನ್ನ ಕೆಟ್ಟ ಕುಟುಂಬದವರು ಆಳ್ವಿಕೆ ಮಾಡ್ತಿದ್ದಾರೆ. ಎಂಪರರ್ ಅವರು ಕೆಟ್ಟ ಕುಟುಂಬದಿಂದ ಈ ಆಡಳಿತವನ್ನ ಕಿತ್ಕೊಂಡು ಒಳ್ಳೆ ಕುಟುಂಬದ ಡ್ಯೂಕ್ ಲೀಕೋ ಅನ್ನೋರ್ಗೆ ಆಡಳಿತವನ್ನ ವಹಿಸ್ತಿದ್ದಾರೆ. ಕೆಟ್ಟ ಕುಟುಂಬದವರು ಅವತ್ತಿನಿಂದ ಈ ಪ್ಲಾನೆಟ್ ನಲ್ಲಿ ಸಿಕ್ಕಾಪಟ್ಟೆ ಲೂಟ್ ಮಾಡ್ಬಿಟ್ಟಿದ್ದಾರೆ. ಆದ ಕಾರಣ ಪ್ಲಾನೆಟ್ ಅನ್ನ ಬಿಟ್ಟು ಹೋಗಕ್ಕೆ ಮನ್ಸಾಗೋದಿಲ್ಲ, because ಇನ್ನು ಎಷ್ಟೊಂದು ಲೂಟ್ ಮಾಡಬಹುದಲ್ಲ ಅಂತ. ಆದ್ರೂ ಎಂಪರರ್ ಹೇಳ್ದ ಅಂತ ಬಿಟ್ಟೋಗ್ತಾರೆ. ಈ ಕಡೆ ಈ ಎಂಪರರ್ನ ದೃಷ್ಟಿಕೋನ ಏನು ಅಂತಂದ್ರೆ, ಈ ಒಳ್ಳೆ ಕುಟುಂಬದವರು ತಮ್ಮ ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಳಿತವನ್ನು ಮಾಡಿ ಒಳ್ಳೆ ಹೆಸರನ್ನ ಗಳಿಸಿದ್ದಾರೆ. ಇದನ್ನು ನೋಡಿ ಎಂಪರರ್ಗೆ ತಡ್ಕೊಳಕ್ಕಾಗೋದಿಲ್ಲ, ಹೊಟ್ಟೆ ಉರಿ ಅವನಿಗೆ. ಒಂದಲ್ಲ ಒಂದಿನ ಒಳ್ಳೆ ಕುಟುಂಬದವರು ನನಗಿಂತ ಜನಪ್ರಿಯರಾಗ್ಬಿಡ್ತಾರೆ ಅನ್ನೋ ಭಯ. ಸೊ ಈಗ ಎಂಪರರ್ ಏನು ಮಾಡ್ದ, ಅವರ ಸಾಮ್ರಾಜ್ಯವನ್ನೇ ಚೇಂಜ್ ಮಾಡ್ಬಿಟ್ಟ. ಪ್ಲಾನೆಟ್ ಅರಾಕಿಸ್ಗೆ ಹೋಗಿ ಅಲ್ಲಿ ಆಡಳಿತವನ್ನು ಮಾಡಿ ಅಂತ ಹೇಳ್ದ. ಎಂಪರರ್ಗೆ ಗೊತ್ತಿತ್ತು ಇದು ಕೆಟ್ಟ ಕುಟುಂಬದವರಿಗೆ ಇಷ್ಟ ಆಗೋದಿಲ್ಲ. ಸೊ ಅವರು ಒಳ್ಳೆ ಕುಟುಂಬದವರ ಮೇಲೆ ಯುದ್ಧವನ್ನ ಸಾರ್ತಾರೆ, ಒಳ್ಳೆ ಕುಟುಂಬವನ್ನೆಲ್ಲ ಮುಗಿಸ್ಬಿಡ್ತಾರೆ ಅನ್ನೋ ಇಂಟೆನ್ಷನ್ ಇಂದ ಈ ತರಲೆ ಕೆಲಸವನ್ನ ಎಂಪರರ್ ಮಾಡಿದಾನೆ. ಅಂಡ್ ಈ ಕೆಟ್ಟ ಕುಟುಂಬದವರಿಗೆ ಸಹಾಯ ಮಾಡ್ಲಿಕ್ಕೆ ಎಂಪರರ್ ತನ್ನ ಸೈನ್ಯವನ್ನ ಸಹ ಕಳಿಸಿದಾನೆ. ಈ ಸೈನ್ಯದ ಹೆಸರು ಸರ್ಡಾಕರ್ ಟ್ರೂಪ್ಸ್ ಅಂತ. ನಾವು ಇದನ್ನ ಎಂಪರರ್ನ ಸೈನ್ಯ ಅಂತ ಕರೆಯೋಣ.
ಏನಿವೆ, ನೀವು ಇನ್ಮೇಲೆ ಹೋಗಿ ಅರಾಕಿಸ್ ಪ್ಲಾನೆಟ್ ನಲ್ಲಿ ಆಡಳಿತವನ್ನ ನಡೆಸಬೇಕು ಅಂತ ಡ್ಯೂಕ್ ಲೀಟೋಗೆ ಎಂಪರರ್ ಕಡೆಯವರು ಬಂದು ಹೇಳ್ತಾರೆ. ಲೀಟೋಗೆ ಅರಾಕಿಸ್ ಪ್ಲಾನೆಟ್ಗೆ ಹೋಗೋದು ಅಷ್ಟು ಇಷ್ಟ ಇರೋದಿಲ್ಲ. ಬಟ್ ಅರಾಕಿಸ್ ನಲ್ಲಿ ಸ್ಪೈಸ್ ಸಿಗತ್ತೆ, ಆ ಸ್ಪೈಸ್ ನಿಂದ ಎಷ್ಟೊಂದು ಅಡ್ವಾಂಟೇಜ್ಗಳಿದಾವೆ. ಅದಲ್ಲದೆ ಅರಾಕಿಸ್ ನಲ್ಲಿ ಅದೇ ಪ್ಲಾನೆಟ್ ನ ಫ್ರೆಮೆನ್ ಅನ್ನೋ ಜನಾಂಗ ಇರುತ್ತೆ. ಈ ಜನಾಂಗವನ್ನ ಕೆಟ್ಟ ಕುಟುಂಬದವರು ತುಂಬಾ ಶೋಷಣೆಗೊಳಪಡಿಸ್ಬಿಟ್ಟಿರ್ತಾರೆ. ಈಗ ಈ ಜನಗಳ ಸ್ನೇಹವನ್ನ ಸಂಪಾದನೆ ಮಾಡಿದ್ರೆ ನಾವು ರಾಜಕೀಯದಲ್ಲಿ ತುಂಬಾ ಸ್ಟ್ರಾಂಗ್ ಆಗ್ಬೋದು ಅಂತ ಡ್ಯೂಕ್ ಲೀಟೋ ಚಿಂತನೆ ಮಾಡ್ತಾರೆ. ಈ ಲೀಟೋನ ಹೆಂಡತಿಯ ಹೆಸರು ಲೇಡಿ ಜೆಸ್ಸಿಕಾ ಅಂತ. ಇನ್ಫ್ಯಾಕ್ಟ್ ಅವಳು ಹೆಂಡತಿ ಅಲ್ಲ, ಬಟ್ ಸಿಂಪ್ಲಿಫಿಕೇಶನ್ಗೋಸ್ಕರ ನಾವು ಹೆಂಡತಿ ಅಂತ ಕರೆಯೋಣ. ಈ ಲೇಡಿ ಜೆಸ್ಸಿಕಾ ಒಂದು ಭಯಾನಕ ಮಾಟಗಾತಿಯರ ಗ್ಯಾಂಗ್ನವಳು. ಇವರು ತಮ್ಮ ಮೈಂಡು ಬಾಡಿನೆಲ್ಲ ಸಿಕ್ಕಾಪಟ್ಟೆ ಟ್ರೈನ್ ಮಾಡಿ ಏನೇನೋ ಸೂಪರ್ ಪವರ್ ಗಳನ್ನ ಬರ್ಸ್ಕೊಂಡು ಬಿಟ್ಟಿರ್ತಾರೆ. ಒಟ್ನಲ್ಲಿ ಈ ಮಾಟಗಾತಿಯರಿಗೆ ಅತಿಮಾನವ ಶಕ್ತಿ ಇರತ್ತೆ. ಈ ಮಾಟಗಾತಿಯರ ಗ್ಯಾಂಗ್ಗೆ ಬೆನೆ ಜೆಸರಿಟ್ ಅಂತೇನೋ ಹೆಸರಿರುತ್ತೆ. ಅವೆಲ್ಲ ಹೇಳೋಕ್ ನಮ್ಗೆ ನಾಲ್ಗೆ ತಿರ್ಗೋಲ್ಲ, ಅದಕ್ಕೋಸ್ಕರ ನಾವು ಮಾಟಗಾತಿಯರ ಗ್ಯಾಂಗು ಅಂತ ಕರೆಯೋಣ. ಈ ಗ್ಯಾಂಗ್ ಲೀಡ್ರು ಜೆಸ್ಸಿಕಾಗೆ ಹೇಳಿರ್ತಾಳೆ, ನಿನ್ಗೆ ಒಬ್ಬಳು ಮಗಳಾಗ್ಬೇಕು, ಆ ಮಗಳ ಮಗ ಹುಡುಗ ಮಾಂತ್ರಿಕ ಆಗ್ತಾನೆ, ಒಬ್ಬ ಮೆಸಯ್ಯ ಆಗಿ ಮಾನವ ಜನಾಂಗವನ್ನ ಮುಂದಕ್ಕೆ ತಗೊಂಡು ಹೋಗ್ತಾನೆ ಅಂತ. ಬಟ್ ನಮ್ ಜೆಸ್ಸಿಕಾ ಮಗಳನ್ನ ಹೆರೋದು ಬಿಟ್ಟು ಮಗನನ್ನ ಹೆರ್ತಾಳೆ. ಸೊ ಡ್ಯೂಕ್ ಲೀಟೋ ಮತ್ತೆ ಲೇಡಿ ಜೆಸ್ಸಿಕಾಗೆ ಒಬ್ಬ ಮಗ ಹುಡ್ತಾನೆ. ಮಗನ ಹೆಸರು ಪಾಲ್ ಅಂತ. ಈ ಪಾಲ್ ನಮ್ಮ ಮೂವಿಯ ಹೀರೋ. ಈ ಪಾಲ್ಗೆ ಡ್ಯೂಕ್ ಲೀಟೋನ ಆರ್ಮಿಯವರು, ಅಡ್ವೈಸರ್ಗಳು, ಮಂತ್ರಿಗಳು ಎಲ್ಲರೂ ಟ್ರೈನಿಂಗ್ ಕೊಡ್ತಿರ್ತಾರೆ ಹುಟ್ಟದಾಗಿಂದ. ಇವರಲ್ಲಿ ಇಂಪಾರ್ಟೆಂಟ್ ಅಂದ್ರೆ ಡಂಕನ್ ಅಂತ. ಡಂಕನ್ ಡ್ಯೂಕ್ ಲೀಟೋಗೆ ಅತಿ ಹತ್ತಿರದವ. ಪಾಲ್ಗೆ ಡಂಕನ್ ಅಂದ್ರೆ ತುಂಬಾ ಇಷ್ಟ, ಡಂಕನ್ಗೂ ಪಾಲ್ ಅಂದ್ರೆ ಬಹಳ ಇಷ್ಟ. ಇವರೆಲ್ಲ ಸೇರಿ ಪಾಲ್ಗೆ ಟ್ರೈನಿಂಗ್ ಕೊಡ್ತಿರ್ತಾರೆ. ಅದ್ರ ಜೊತೆಗೆ ಅವರಮ್ಮ ಇವನಿಗೆ ಅತಿಮಾನವ ಶಕ್ತಿಗಳನ್ನು ಸಹ ಹೇಳ್ಕೊಡ್ತಿರ್ತಾಳೆ. ಅದರಲ್ಲಿ ಒಂದು ಬಹುಮುಖ್ಯ ಶಕ್ತಿ ಅಂದ್ರೆ ಮಾತಿನ ಮೂಲಕ ಬೇರೆಯವರನ್ನ ಕಂಟ್ರೋಲ್ ಮಾಡೋದು. ಇವನು ಮಾತಿನಲ್ಲಿ ಲೇ ಒಂದ್ ಚೊಮ್ ನೀರ್ ತಂದಿಡು ಅಂದ್ರೆ ಇದನ್ನ ಕೇಳಿಸ್ಕೊಂಡ ಎಲ್ಲವನ್ನೂ ನೀರು ತಂದು ಇಡ್ತಾರೆ ಇವನ ಮುಂದೆ. ಸೊ ಈ ತರದ ಒಂದು ಶಕ್ತಿಯನ್ನ ಲೇಡಿ ಜೆಸ್ಸಿಕಾ ಪಾಲ್ಗೆ ಹೇಳ್ಕೊಡ್ತಿರ್ತಾಳೆ. ಬಟ್ ಪಾಲ್ಗೆ ಈ ಶಕ್ತಿ ಇನ್ನೂ ಬಂದಿರಲ್ಲ, ಅರ್ಧಂಬರ್ಧ ಮಾತ್ರ ಬಂದಿರತ್ತೆ. ಈ ನಡುವೆ ಪಾಲ್ಗೆ ಆಗಾಗ ಕನಸುಗಳು ಬೀಳ್ತಿರ್ತವೆ. ಆ ಕನಸಿನಲ್ಲಿ ಒಂದು ಹುಡುಗಿ ಬೇರೆ ಆಗಾಗ ಬರ್ತಿರ್ತಾಳೆ, ಬೇಸಿಕಲಿ ಡ್ರೀಮ್ ಗರ್ಲ್ ಅವಳು. ಇವು ಆಕ್ಚುಲಿ ಕನಸುಗಳಲ್ಲ, ಫ್ಯೂಚರ್ ಅಲ್ಲಿ ಏನಾಗ್ತಿದೆ ಅನ್ನೋ ದೃಶ್ಯಾವಳಿಗಳು, ವಿಷನ್ಗಳು. ಇದನ್ನ ಪಾಲ್ ಅವ್ರ ಅಮ್ಮಂಗೆ ಹೇಳ್ತಾನೆ. ಅವ್ರ ಅಮ್ಮಂಗಲ್ದೆ ಡಂಕನ್ಗೆ ಸಹ ಈ ವಿಚಾರವನ್ನು ತಿಳಿಸ್ತಾನೆ. ಸರಿ, ಇದನ್ನೆಲ್ಲ ಕೇಳಿದ ಇವರಮ್ಮ ಯಾವುದಕ್ಕೂ ಇವನ ಬ್ರೈನ್ ಚೆನ್ನಾಗಿದ್ಯಾ ಅಂತ ಒಂದ್ಸಲ ಚೆಕ್ ಮಾಡಿಸ್ಬೋಣ ಅಂತ ಫ್ಯಾಮಿಲಿ ಡಾಕ್ಟರ್ ವೆಲ್ಲಿಂಗ್ಟನ್ ಹತ್ರ ಇವನನ್ನ ಕರ್ಕೊಂಡು ಹೋಗ್ತಾರೆ. ವೆಲ್ಲಿಂಗ್ಟನ್ ಇವನನ್ನ ಚೆಕ್ ಮಾಡಿ ಸರಿಗೈತಪ್ಪ ನಿನ್ ಬ್ರೈನು ಅಂತ ಹೇಳ್ತಾರೆ. ಸರಿ, ಈಗ ಇವನಿಗೆ ಫ್ಯೂಚರ್ನ ದೃಶ್ಯಾವಳಿಗಳು ಕಾಣ್ತಿರುವ ವಿಚಾರವನ್ನು ತಿಳಿದ ಮಾಟವಾದಿಗಳ ಗ್ಯಾಂಗ್ ಲೀಡರು ಇವನನ್ನ ಮೀಟ್ ಮಾಡೋಕೆ ಅಂತ ಬರ್ತಾಳೆ. Because gang ಲೀಡರ್ಗೆ ಗೊತ್ತು ಈತ ಮಾಟಗಾತಿಯ ಮಗ, ಆದ ಕಾರಣ ಮಾಟಗಾತಿಯ ಮಾಂತ್ರಿಕ ವಿದ್ಯೆಗಳು ಇವನ ಬಾಡಿಯಲ್ಲೂ ಇದಾವೆ ಆಟೋಮೆಟಿಕಲಿ ಅಂತ. ಸೊ ಇವನು ಈ ವಿದ್ಯೆಯನ್ನ ಯೂಸ್ ಮಾಡೋಕೆ ಸಶಕ್ತನ ಅಲ್ವಾ ಅಂತ ಟೆಸ್ಟ್ ಮಾಡೋಕೆ ಮಾಟಗಾತಿಯರ ಗ್ಯಾಂಗ್ ಲೀಡರ್ ಬಂದೋಳೆ. ಬಂದು ಇವನ ಕೈನ ಒಂದು ಕಿಂಡಿಯ ಒಳಗೆ ಇಡಿಸ್ತಾಳೆ. ನಂತರ ಇವನ ತಲೆಯ ಬಳಿಗೆ ಒಂದು ವಿಷದ ಸೂಜಿಯನ್ನ ಇಡ್ತಾಳೆ. ಈಗ ಟೆಸ್ಟು ಶುರು. ಮಾಂತ್ರಿಕ ಶಕ್ತಿಯಿಂದ ಕಿಂಡಿಯಲ್ಲಿರುವ ಕೈಗೆ ಬಹಳಷ್ಟು ನೋವನ್ನು ಉಂಟು ಮಾಡ್ತಾಳೆ. ಆ ನೋವನ್ನ ತಾಳಲಾರದೆ ಇವ ಏನಾದ್ರೂ ಕಿಂಡಿಯಿಂದ ಕೈ ತೆಗೆದ್ರೆ ತಲೆಯ ಬಳಿ ಇರುವ ಸೂಜಿ ಇವನಿಗೆ ಚುಚ್ಚತ್ತೆ. ಅದರಲ್ಲಿ ಅಪಾರವಾದ ವಿಷ ಇರುತ್ತೆ. ಎರಡು ನಿಮಿಷದಲ್ಲಿ ಇವ ಸತ್ತೋಗ್ತಾನೆ. ಇದು ಟೆಸ್ಟು. ಎಷ್ಟೇ ನೋವಾದ್ರೂ ಇವ ಕಿಂಡಿಯಿಂದ ಕೈಯನ್ನ ತೆಗೆಯೋದಿಲ್ಲ, ಟೆಸ್ಟ್ ಅನ್ನ ಪಾಸ್ ಆಗ್ತಾನೆ. ಪರವಾಗಿಲ್ಲ, ಹುಡುಗ ಸ್ಟ್ರಾಂಗ್ ಆಗಿದ್ದಾನೆ ಅಂತ ಮಾಟಗಾತಿಯರ ಗ್ಯಾಂಗ್ ಲೀಡರ್ ಅಲ್ಲಿಂದ ಹೊರಡ್ತಾಳೆ.
ಈ ಮಾಟಗಾತಿ ಗ್ಯಾಂಗ್ ಲೀಡರು ಎಂಪರರ್ನ ಸಂಸ್ಥಾನದಲ್ಲಿ ಅಡ್ವೈಸರ್ ಆಗಿರ್ತಾಳೆ. ಈ ಎಂಪರರು ಕೆಟ್ಟ ಕುಟುಂಬದ ಲೀಡರ್ ವ್ಲಾಡಿಮರ್ ಹರ್ಕೋನಿನ್ ಅನ್ನೋನ್ನ ಕರೆಸಿ ಹೋಗುವ ಅಟ್ರಿಡೀಸ್ಗಳನ್ನೆಲ್ಲ ಮುಗಿಸ್ಬಿಡು ಅರಾಕಿಸ್ ಪ್ಲಾನೆಟ್ಗೆ ಹೋಗ್ಬಿಟ್ಟು ಅಂತ ಹೇಳಿರ್ತಾನೆ. I mean ಹೇಳಿಸ್ತಾನೆ ಈ ಮಾಟಗಾತಿಯ ಲೀಡರ್ ಕೈಲಿ. ಓಕೆ, ಕೈಯಲ್ಲಿ ಹೇಳ್ಸೋಕ್ಕಾಗಲ್ಲ, ಬಾಯಲ್ಲಿ ಹೇಳಿಸ್ತಾನೆ. ಅಟ್ರಿಡೀಸ್ ಅಂದ್ರೆ ಯಾರು ಗೊತ್ತಲ್ಲ, ಒಳ್ಳೆ ಕುಟುಂಬದವರು. ಅದ್ರ ಜೊತೆಗೆ ಆ ಮಾಟಗಾತಿ ಲೀಡರ್ ಹೇಳ್ತಾಳೆ, ನೋಡ್ಲಾ ವ್ಲಾಡಿಮರು, ನೀನ್ ಯಾರನ್ನಾದ್ರೂ ಸಾಯಿಸ್ಕೊಂಡು ಹಾಳ್ ಬಿದ್ದೋಗು, ಬಟ್ ಒಳ್ಳೆ ಕುಟುಂಬದಲ್ಲಿ ನಮ್ಮ ಹುಡುಗಿ ಲೇಡಿ ಜೆಸ್ಸಿಕಾ ಮತ್ತೆ ಅವಳ ಮಗ ಪಾಲ್ ಇಬ್ರು ಇದ್ದಾರೆ, ಅವರಿಬ್ರಿಗೆ ನೀನೇನು ಮಾಡಬಾರ್ದು, ಎಸ್ಕೇಪ್ ಆಗಕ್ ಬಿಡ್ಬೇಕು, because ಅವರಿಬ್ರು ಮಾಟವಾದಿಗಳ ಗ್ಯಾಂಗಿಗೆ ಸೇರಿದವರು ಅಂತ ಹೇಳ್ತಾಳೆ. ಕೆಟ್ಟ ಕುಟುಂಬದ ವ್ಲಾಡಿಮರ್ ಹೇಳ್ತಾನೆ, ಆಯ್ತು ಬಿಡಮಿ, ಅವರಿಬ್ರಿಗೂ ಏನು ಮಾಡಲ್ಲ ಅಂತ. ಇದನ್ನ ಹೇಳುವಾಗ ಅವನು ಮಖ ನೋಡಿದ್ರೆ ನಮ್ಗೆ ಅರ್ಥ ಆಗತ್ತೆ ಈ ಕಳ್ಳನ ಮಗ ಏನೋ ಕಿತಾಪತಿ ಮಾಡ್ತಾನೆ ಅಂತ. ಈ ಕಡೆ ಒಳ್ಳೆ ಕುಟುಂಬದವರೆಲ್ಲ ಬಂದು ಪ್ಲಾನೆಟ್ ಅರಾಕಿಸ್ ನಲ್ಲಿ ಲ್ಯಾಂಡ್ ಆಗ್ತಾರೆ. ಈ ದೊಡ್ಡ ದೊಡ್ಡವರೆಲ್ಲ ಬರೋಕ್ ಮುಂಚೆ ಡಂಕನ್ ಒಂದಷ್ಟು ಜನನ ಕರ್ಕೊಂಡೋಗಿ ಆ ಪ್ಲಾನೆಟ್ ನಲ್ಲಿ ಮೊದಲೇ ಹೋಗ್ಬಿಟ್ಟು ಸ್ಟಡಿ ಮಾಡ್ತಿರ್ತಾನೆ ಅಲ್ಲಿನ ಜನಗಳ ಬಗ್ಗೆ, ಪ್ಲಾನೆಟ್ ನ ಬಗ್ಗೆ. ನೆನಪಿದೆ ಅಲ್ವಾ, ಅರಾಕಿಸ್ ನಲ್ಲಿರುವ ಲೋಕಲ್ ಜನಗಳಿಗೆ ನಾವು ಫ್ರೆಮೆನ್ ಅಂತ ಕರಿತೀವಿ. ಈಗ ಡ್ಯೂಕ್ ಲೀಕೋ ಏನ್ ಮಾಡ್ತಾನೆ, ಆ ಫ್ರೆಮೆನ್ ಜನಗಳ ಲೀಡರ್ ಅನ್ನ ಕರೆಸಿ ಮಾತುಕತೆ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಅವತ್ತಿಂದ ಏನೇನ್ ನಡೀತು ಅದನ್ನೆಲ್ಲ ಮರ್ತು ಬಿಡಿ, ಕೆಟ್ಟ ಕುಟುಂಬದವರು ನಿಮಗೆ ಕೊಟ್ಟ ಟಾರ್ಚರ್ನೆಲ್ಲ ಮರ್ತು ಬಿಡಿ, ನಾವೀಗ ಒಳ್ಳೆ ಕುಟುಂಬದವರು ಬಂದಿದ್ದೀವಿ, ನಾವು ಒಳ್ಳೆ ಕೆಲಸಗಳನ್ನ ಮಾಡ್ತೀವಿ, ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತೀವಿ ಅಂತ. ಫ್ರೆಮೆನ್ಗಳ ಲೀಡರು ಇವರನ್ನೆಲ್ಲ ಅಷ್ಟು ಸುಲಭವಾಗಿ ನಂಬೋದಿಲ್ಲ. ಆಯ್ತೇನೋ ಹೇಳ್ದ ಅನ್ಬಿಟ್ಟು ಅಲ್ಲಿಂದ ಅವನು ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡು ಹೋಗ್ತಾನೆ ಸುಮ್ನೆ. ಈ ಕಡೆ ಡ್ಯೂಕ್ ಲೀಟೋ ಅಂಡ್ ಗ್ಯಾಂಗ್ ಏನ್ ಮಾಡ್ತಾರೆ, ಡಾಕ್ಟರ್ ಕೈನ್ಸ್ ಅನ್ನೋ ಸೈಂಟಿಸ್ಟ್ ಅನ್ನ ಭೇಟಿ ಮಾಡ್ತಾರೆ. ಈ ಡಾಕ್ಟರ್ ಕೈನ್ಸ್ ಅನ್ನೋರು ಪ್ಲಾನೆಟಾಲಜಿಸ್ಟ್, ಅಂದ್ರೆ ಗ್ರಹ ತಜ್ಞೆ, ಗ್ರಹಗಳ ಬಗ್ಗೆ ಡೀಪ್ ಆಗಿ ಅಧ್ಯಯನ ಮಾಡೋದು ಇವಮ್ಮ. ಎಂಪರರ್ನ ಕೈ ಕೆಳಗೆ ಇವಳು ಸಹ ಕೆಲಸ ಮಾಡ್ತಿರ್ತಾಳೆ. ಈಗ ಕೆಟ್ಟ ಕುಟುಂಬದವರು ಹೋದ್ರಲ್ವಾ, ಕೆಟ್ಟ ಕುಟುಂಬದವರು ಹೋದ ನಂತರ ಒಳ್ಳೆಯ ಕುಟುಂಬದವರಿಗೆ ಪ್ಲಾನೆಟ್ ಅನ್ನ ಪರಿಚಯ ಮಾಡಿಸೋದು ಈ ವಮ್ಮನ ಜವಾಬ್ದಾರಿ. ಈ ವಮ್ಮ ಈ ಪ್ಲಾನೆಟ್ ನ ಬಗ್ಗೆ ಒಂದೊಂದಾಗಿ ಪರಿಚಯ ಮಾಡಿಸಲಿಕ್ಕೆ ಶುರು ಮಾಡ್ತಾಳೆ. ಮೊದಲನೇದಾಗಿ ಈ ಪ್ಲಾನೆಟ್ ನ ತುಂಬಾ ಮರಳುಗಾಡಿದೆ, ಆದ ಕಾರಣ ಟೆಂಪರೇಚರ್ ಸಿಕ್ಕಾಪಟ್ಟೆ ಜಾಸ್ತಿ. ಸೊ ಒಂದು ಸ್ಪೆಷಲ್ ಸೂಟ್ ಅನ್ನ ರೆಡಿ ಮಾಡಿರ್ತಾಳೆ. ಈ ಸೂಟ್ ಏನ್ ಮಾಡುತ್ತೆ ಅಂದ್ರೆ ಬಾಡಿಯಿಂದ ಹೊರ ಹೋಗಬಹುದಾದಂತಹ ಬೆವರು ಮತ್ತಿತರ ದ್ರವ ಪದಾರ್ಥಗಳನ್ನು ಹಿಡಿದಿಟ್ಟುಕೊಂಡು ಫಿಲ್ಟರ್ ಮಾಡಿ ಮತ್ತೆ ಕುಡಿಯುವಂತಹ ನೀರನ್ನಾಗಿ ಪರಿವರ್ತನೆ ಮಾಡುತ್ತೆ. ಸೊ ಬಾಡಿ ಡಿಹೈಡ್ರೇಷನ್ ಆಗೋದು ಕಡಿಮೆ ಆಗುತ್ತೆ. ಆದ ಕಾರಣ ಈ ಸೂಟ್ ಇಲ್ದಲೆ ಈ ಗೃಹದಲ್ಲಿ ಓಡಾಡೋದು ಬಹಳ ಕಷ್ಟ ಅಂತ ಹೇಳ್ತಾಳೆ ಅವಮ್ಮ. ಅದರ ಜೊತೆಗೆ ಈ ಸ್ಪೈಸ್ನ ಗಣಿಗಾರಿಕೆ ಮಾಡೋದು ಹೇಗೆ, ಈ ಗಣಿಗಾರಿಕೆ ಮಾಡುವಾಗ ಏನೇನು ಡೇಂಜರ್ಗಳು ಬರ್ತವೆ ಅನ್ನೋದ್ರ ಬಗ್ಗೆ ಎಲ್ಲ ಹೇಳ್ತಾಳೆ. ಈ ಗಣಿಗಾರಿಕೆಗೆ ಇರುವ ಒಂದು ದೊಡ್ಡ ಡೇಂಜರ್ ಅಂದ್ರೆ ಸ್ಯಾಂಡ್ ವರ್ಮ್, ಮರಳಿನ ಹುಳ ಆಲಿಯಾಸ್ ಮರಳುಳ. ಮರಳುಳ ನಾಲ್ಕೈದು ಅಕ್ಷರ ಆಗೋಯ್ತು, ಮಣ್ಣುಳ ಅಂತ ಕರೆಯೋಣ ಇದನ್ನ. ಈ ಮಣ್ಣುಳಗಳು ಒಂದ್ ಕಿಲೋಮೀಟರ್ ಉದ್ದ ಇರ್ತವೆ, ಒಂದ್ ನೂರೈವತ್ತು ಇನ್ನೂರು ಅಡಿ ಅಗಲ ಬಾಯಿ ಇರ್ತದೆ. ಈ ಸ್ಪೈಸ್ ಅನ್ನೋ ಕೆಮಿಕಲ್ ಅನ್ನ ಪ್ರೊಡ್ಯೂಸ್ ಮಾಡೋದು ಈ ಮಣ್ಣುಳಗಳೇ. ಸೊ ಸ್ಪೈಸ್ ಎಲ್ಲಿರ್ತದೋ ಅಲ್ಲಿ ಮಣ್ಣುಳ ಇರೋದು ಗ್ಯಾರಂಟಿ. ಸೊ ಗಣಿಗಾರಿಕೆ ಶುರು ಮಾಡಿದಾಗ ಅಲ್ಲೆಲ್ಲ ಶೇಕ್ ಆಗುತ್ತೆ, ಭೂಮಿ ಎಲ್ಲ ಅಳ್ಳಾಡುತ್ತಲ್ಲ, ಇದನ್ನ ಸೆನ್ಸ್ ಮಾಡ್ಕೊಂಡು ಮಣ್ಣುಳ ಅಲ್ಲಿಗೆ ಬರುತ್ತೆ. ಬಂದು ನಮ್ಮ ಏರಿಯಾಗ ಬಂದಿದ್ರೆ ಅಂದ್ರು ಬಡೆ ತಾವ ಅಂತ ಎಲ್ಲರ ಮೇಲೂ ಅಟ್ಯಾಕ್ ಮಾಡುತ್ತೆ. ಸೊ ಎವ್ರಿ ಟೈಮ್ ಸ್ಪೈಸ್ ನ ಗಣಿಗಾರಿಕೆಯನ್ನ ಮಾಡುವಾಗ ಸುತ್ತಮುತ್ತ ನೋಡ್ತಾನೆ ಇರಬೇಕು. ಈ ಮಣ್ಣುಳ ಏನಾದ್ರೂ ಅಲ್ಲಿಗೆ ಬರ್ತಿದೆ ಅಂದ್ರೆ ಗಣಿಗಾರಿಕೆ ಮಾಡುವ ಮಿಷಿನ್ ಅನ್ನ ಆಕಾಶಕ್ಕೆ ಎತ್ಕೊಂಡು ಹೋಗ್ಬೇಕು ಹೆಲಿಕಾಪ್ಟರ್ನಲ್ಲಿ. ಇದೊಂದೇ ಪರಿಹಾರ ಮಣ್ಣುಳದಿಂದ ಎಸ್ಕೇಪ್ ಆಗೋಕೆ. ಇದನ್ನೆಲ್ಲ ಡ್ಯೂಕ್ ಲೀಟೋ ಅವರ ಹೆಲಿಕಾಪ್ಟರ್ನಲ್ಲಿ ಕೂತ್ಕೊಂಡು ಡಾಕ್ಟರ್ ಕೀಸ್ ಎಕ್ಸ್ಪ್ಲೈನ್ ಮಾಡ್ತಿರ್ತಾರೆ. ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಆ ಗಣಿಗಾರಿಕೆ ಮಾಡ್ತಿರುವ ಮಿಷಿನ್ ಮೇಲೆ ಒಂದು ಮಣ್ಣುಳ ಬಂದು ಅಟ್ಯಾಕ್ ಮಾಡ್ಬಿಡುತ್ತೆ. ಮಿಷಿನ್ ಎತ್ಕೊಂಡು ಹೋಗೋಕೆ ಹೆಲಿಕಾಪ್ಟರ್ ಬರುತ್ತೆ, ಹೆಲಿಕಾಪ್ಟರ್ ಸರಿಯಾಗಿ ವರ್ಕೇ ಆಗ್ತಿಲ್ಲ. ಸೊ ಡ್ಯೂಕ್ ಲೀಟೋ, ಪಾಲ್ ಇವರೆಲ್ಲ ಸೇರ್ಕೊಂಡು ಏನ್ ಡಿಸೈಡ್ ಮಾಡ್ತಾರೆ, ಅಲ್ಲಿರುವ ವರ್ಕರ್ಸ್ನೆಲ್ಲ ನಮ್ಮ ಹೆಲಿಕಾಪ್ಟರ್ನಲ್ಲೇ ಕೂರಿಸ್ಕೊಂಡು ಹೋಗ್ಬಿಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಕೆಳಗಿಳಿತಾರೆ. ಇನ್ನೇನು ಮಣ್ಣುಳ ಎಲ್ಲರನ್ನ ಅಟ್ಯಾಕ್ ಮಾಡಬೇಕು, ಅಷ್ಟರಲ್ಲಿ ಎಲ್ಲರನ್ನ ರೆಸ್ಕ್ಯೂ ಮಾಡಿಕೊಂಡು ಹೆಲಿಕಾಪ್ಟರ್ನಲ್ಲಿ ಕೂರಿಸ್ಕೊಳ್ತಾರೆ. ಈ ಕಡೆ ಕೆಳಗಿಳಿದಿರುವ ಪಾಲ್ಗೆ ಮೊಟ್ಟ ಮೊದಲ ಬಾರಿಗೆ ಸ್ಪೈಸ್ನ ಸಂಪರ್ಕ ಬರುತ್ತೆ. ಸಡನ್ಲಿ ಇವನಿಗೆ ಫ್ಯೂಚರ್ನಲ್ಲಿ ಏನೋ ಕೆಟ್ಟದಾಗುತ್ತೆ ಅನ್ನೋ ದೃಶ್ಯಗಳು ಕಂಡು ಬರ್ತವೆ. ನೆನಪಿದೆ ಅಲ್ವಾ, ಈ ಸ್ಪೈಸ್ ಯಾರ್ದಾದ್ರೂ ಸಂಪರ್ಕಕ್ಕೆ ಬಂದ್ರೆ ಅವರ ಮೆದುಳು ವಿಚಿತ್ರವಾಗಿ ವರ್ತಿಸುತ್ತೆ ಅಂತ. ಹಾಗೇನೆ ನಮ್ಮ ಪಾಲ್ಗೆ ಸಹ ಫ್ಯೂಚರ್ನ ದೃಶ್ಯಾವಳಿಗಳು ಕಾಣಿಸ್ತಿವೆ. ಸರಿ, ಎಲ್ಲರೂ ಅಲ್ಲಿಂದ ಎಸ್ಕೇಪ್ ಆಗಿ ತಮ್ಮ ಅರಮನೆಗೆ ವಾಪಸ್ ಬರ್ತಾರೆ. ಹೀಗೆ ಒಂದಷ್ಟು ಸಮಯ ಕಳೆದ ನಂತರ ಪಾಲ್ ಮೇಲೆ ಒಂದು ಅಟ್ಯಾಕ್ ನಡೆಯುತ್ತೆ. ಕೆಟ್ಟ ಕುಟುಂಬದ ಒಬ್ಬ ಗುಪ್ತಚರ ಒಂದು ಪುಟಾಣಿ ಹೆಲಿಕಾಪ್ಟರ್ನ ಮೂಲಕ ಪಾಲ್ನ ಸಾಯಿಸ್ಲಿಕ್ಕೆ ಅಂತ ಟ್ರೈ ಮಾಡ್ತಾನೆ. ಇದನ್ನ ಕೇಳಿ ಪಾಲ್ನ ಅಪ್ಪ ಡ್ಯೂಕ್ ಲೀಟೋಗೆ ಸಿಕ್ಕಾಪಟ್ಟೆ ಗಾಬರಿ ಆಗ್ಬಿಡತ್ತೆ. ಎಲ್ಲ ಸೈನಿಕರಿಗೆ ಹುಷಾರಾಗಿರಿ ಅಂತ ಆರ್ಡರ್ ಮಾಡ್ತಾನೆ ಡ್ಯೂಕ್ ಲೀಟೋ. ಬಟ್ ಆ ದಿನ ರಾತ್ರಿ ಫ್ಯಾಮಿಲಿ ಡಾಕ್ಟರ್ ವೆಲ್ಲಿಂಗ್ಟನ್ ಏನ್ ಮಾಡ್ತಾನೆ, ಅರಮನೆಯ ಸುತ್ತ ಇರುವ ರಕ್ಷಾ ಕವಚವನ್ನ ಡಿಸೇಬಲ್ ಮಾಡಿಬಿಡ್ತಾನೆ, ವರ್ಕ್ ಆಗದಲ್ಲೇ ಇರೋ ತರ ಮಾಡ್ಬಿಡ್ತಾನೆ. ಈ ಕಾರಣದಿಂದ ಕೆಟ್ಟ ಕುಟುಂಬದ ಸೈನಿಕರೆಲ್ಲರೂ ಈಸಿಯಾಗಿ ಅರಮನೆ ಒಳಗಡೆ ಎಂಟರ್ ಆಗ್ಬಿಡ್ತಾರೆ. ಕೆಟ್ಟ ಕುಟುಂಬದ ಸೈನಿಕರೊಟ್ಟಿಗೆ ಎಂಪರರ್ನ ಸೈನಿಕರು ಸಹ ಬಂದಿದ್ದಾರೆ. ಎರಡೂ ಸೈನಿಕರು ಒಟ್ಟಿಗೆ ಸೇರ್ಕೊಂಡು ಬಂದಿರೋದ್ರಿಂದ ಒಳ್ಳೆ ಕುಟುಂಬದ ಸೈನಿಕರ ಸಂಖ್ಯೆ ಬಹಳ ಕಡಿಮೆ ಆಗ್ಬಿಡುತ್ತೆ. ಒಳ್ಳೆ ಕುಟುಂಬದ ಸೈನಿಕರನ್ನ ಈಸಿಯಾಗಿ ಸಾಯಿಸ್ಬಿಡ್ತಾರೆ. ಈ ಕಡೆ ಡಾಕ್ಟರ್ ವೆಲ್ಲಿಂಗ್ಟನ್ ಡ್ಯೂಕ್ ಲೀಟೋನ ಕೈಕಾಲು ಆಡದೆ ಇರೋ ತರ ಮಾಡ್ಬಿಡ್ತಾನೆ. ಅಷ್ಟೊಂದು ನಂಬಿಕೆ ಇಟ್ಟಿದ್ದ ಫ್ಯಾಮಿಲಿ ಡಾಕ್ಟರ್ ಹಿಂಗೆ ಮೋಸ ಮಾಡ್ದ, ಯಾಕಪ್ಪ ಹಿಂಗೆ ಮಾಡ್ದೆ ಅಂತ ಡ್ಯೂಕ್ ಲೀಟೋ ಕೇಳ್ತಾನೆ. ಆಗ ಡಾಕ್ಟರ್ ಹೇಳ್ತಾನೆ, ನನ್ನ ಹೆಂಡತಿನ ಕೆಟ್ಟ ಕುಟುಂಬದವರು ಹಿಡ್ಕೊಂಬಿಟ್ಟವ್ರೆ, ಅವಳನ್ನ ಬಿಡಿಸ್ಬೇಕು ಅಂದ್ರೆ ನಾನು ಈ ಕೆಲಸವನ್ನು ಮಾಡಬೇಕು ಅಂತ ಅವ್ರು ಹೇಳಿದ್ರು, ಅದಕ್ಕೋಸ್ಕರ ನಾನು ಈ ತರ ಮಾಡಿದೆ ಅಂತ. ಜೊತೆಗೆ ಡ್ಯೂಕ್ ಲೀಟೋ ಅವರೇ, ನಿಮಗೂ ಒಂಚೂರು ಸಹಾಯ ಮಾಡ್ತೀನಿ, ನಿಮ್ದು ಒಂದು ಹಲ್ಲನ್ನ ಕಿತ್ಬಿಟ್ಟು ಅಲ್ಲಿಗೆ ಪಾಯ್ಸನ್ ಗ್ಯಾಸ್ ತುಂಬಿರುವ ಮತ್ತೊಂದು ಹಲ್ಲನ್ನ ಹಾಕ್ಬಿಡ್ತೀನಿ, ಅದನ್ನ ಗಟ್ಟಿಯಾಗಿ ಕಚ್ಚಿದ್ರೆ ಪಾಯ್ಸನ್ ಗ್ಯಾಸ್ ರಿಲೀಸ್ ಆಗುತ್ತೆ, ಅದರಿಂದ ನೀವು ಸಾಯ್ತೀರಾ, ನಿಮ್ಮ ಸುತ್ತಮುತ್ತ ಇರೋರು ಸಾಯ್ತಾರೆ, ಇದರಿಂದ ನಿಮ್ಗೆ ಏನಾದ್ರೂ ಉಪಯೋಗ ಆಗಬಹುದು ಅಂತ ಹೇಳಿ ಹಲ್ಲನ್ನ ಫಿಕ್ಸ್ ಮಾಡ್ತಾನೆ. ಇದೆಲ್ಲ ಆದ್ಮೇಲೆ ಡಾಕ್ಟರ್ ಏನ್ ಮಾಡ್ತಾನೆ, ಕೆಟ್ಟ ಕುಟುಂಬದ ಲೀಡರ್ ಹತ್ರ ಹೋಗ್ತಾನೆ. ನೋಡಿ, ನೀವು ಹೇಳ್ದಂಗೆ ಎಲ್ಲ ಮಾಡಿದೀನಿ, ನಾನು ಹೆಂಡ್ತಿನ ಬಿಟ್ಬಿಡಿ ಅಂತ. ಕೆಟ್ಟ ಕುಟುಂಬದ ಲೀಡರ್ ಆಗ ಆಯ್ತು ಬಿಡ್ತೀನಿ ಬಿಡ್ತೀನಿ, ಇಬ್ರು ಹೋಗ್ಬಿಟ್ಟು ಸ್ವರ್ಗದಲ್ಲಿ ಮೀಟ್ ಆಗಿ ಅಂತ ಹೇಳಿ ಡಾಕ್ಟರ್ನ ಸಾಯಿಸ್ಬಿಡ್ತಾನೆ. ಈಗ ಕೆಟ್ಟ ಕುಟುಂಬದ ಲೀಡರ್ ಒಳ್ಳೆ ಕುಟುಂಬದ ಲೀಡರ್ ಡ್ಯೂಕ್ ಲೀಟೋ ಹತ್ರ ಬಂದವನೆ. ಡ್ಯೂಕ್ ಲೀಟೋ ಏನ್ ಮಾಡ್ತಾನೆ, ಹಲ್ಲನ್ನು ಜೋರಾಗಿ ಕಚ್ಬಿಟ್ಟು ಹಲ್ಲಲ್ಲಿರುವ ಪಾಯ್ಸನ್ ಗ್ಯಾಸ್ ಅನ್ನು ರಿಲೀಸ್ ಮಾಡ್ಬಿಡ್ತಾನೆ. ಇದರಿಂದ ಡ್ಯೂಕ್ ಲೀಟೋ ಸಾಯ್ತಾನೆ, ಸುತ್ತಮುತ್ತ ಇರೋ ಎಷ್ಟೊಂದ್ ಜನ ಸಾಯ್ತಾರೆ. ಬಟ್ ಆ ಕೆಟ್ಟ ಕುಟುಂಬದ ಲೀಡರ್ ಮಾತ್ರ ಬಡ್ಡಿ ಮಗ ಸಾಯಲ್ಲ. ಈ ಕಡೆ ಯುದ್ಧ ಆಗ್ತಿರುವಾಗ ಕೆಟ್ಟ ಸೈನಿಕರ ವಿರುದ್ಧ ಹೋರಾಡ್ತಾ ಡಂಕನ್ ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾನೆ. ಎಸ್ಕೇಪ್ ಆಗುವಾಗ ಒಂದು ಹೆಲಿಕಾಪ್ಟರ್ನು ಕದ್ಕೊಂಡು ಹೋಗಿರ್ತಾನೆ. ಈ ಕಡೆ ಕೆಟ್ಟ ಕುಟುಂಬದವರು ಜೆಸ್ಸಿಕಾ ಮತ್ತೆ ಪಾಲ್ನ ಹಿಡ್ಕೊಂಡ್ಬಿಟ್ಟವ್ರೆ. ಹಿಡ್ಕೊಂಡು ಅವರನ್ನು ಸಾಯಿಸೋಕೆ ಅಂತ ಕರ್ಕೊಂಡು ಹೋಗ್ತಾವ್ರೆ. ಅಷ್ಟರಲ್ಲಿ ಜೆಸ್ಸಿಕಾ ಮತ್ತೆ ಪಾಲ್ ಇಬ್ರು ಕೆಟ್ಟ ಕುಟುಂಬದವರ ಮೈಂಡ್ ಕಂಟ್ರೋಲ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ವಾಯ್ಸ್ ನ ಮುಖಾಂತರ.
ಈ ವಾಯ್ಸ್ನ ಸಹಾಯದಿಂದ ಅವರವರೇ ಕಿತ್ತಾಡ್ಕೊಳ್ಳೋ ಹಾಗೆ ಮಾಡಿಬಿಟ್ಟು ಜೆಸ್ಸಿಕಾ ಅಂಡ್ ಪಾಲ್ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಎಸ್ಕೇಪ್ ಆಗುವಾಗ ಡಾಕ್ಟರ್ ವೆಲ್ಲಿಂಗ್ಟನ್ ಪ್ರಿಪೇರ್ ಮಾಡಿರುವ ಒಂದು ಎಮರ್ಜೆನ್ಸಿ ಕಿಟ್ ನಮ್ಮ ಜೆಸ್ಸಿಕಾ ಅಂಡ್ ಪಾಲ್ಗೆ ಸಿಗತ್ತೆ. ಈ ಕಿಟ್ನಲ್ಲಿ ಮರುಭೂಮಿಯಲ್ಲಿ ಬದುಕೋಕೆ ಬೇಕಾದಂತಹ ಕೆಲವೊಂದು ಇಂಪಾರ್ಟೆಂಟ್ ಸಾಮಗ್ರಿಗಳಿರ್ತವೆ. ಅದರ ಸಹಾಯದಿಂದ ಜೆಸ್ಸಿಕಾ ಅಂಡ್ ಪಾಲ್ ಇಬ್ರು ಮರುಭೂಮಿಯಲ್ಲಿ ಒಂದು ರಾತ್ರಿ ಕಳೀತಾರೆ. ಆ ರಾತ್ರಿ ಪಾಲ್ಗೆ ಮತ್ತೆ ಫ್ಯೂಚರ್ನ ದೃಶ್ಯಾವಳಿಗಳು ಕಣ್ಮುಂದೆ ಬರ್ತವೆ. ಫ್ಯೂಚರ್ನಲ್ಲಿ ಎಲ್ಲರೂ ಇವನ್ನ ದೇವರು ಅನ್ಕೊಂಡ್ಬಿಟ್ಟವ್ರೆ, ಎಲ್ಲರೂ ಇವನ ಹೆಸರಲ್ಲಿ ಯುದ್ಧ ಮಾಡ್ತಾವ್ರೆ. ಈ ಕಡೆ ಕೆಟ್ಟ ಕುಟುಂಬದ ಮುಖ್ಯಸ್ಥ ವಿನ್ ಆಗ್ಬಿಟ್ಟವನೇ ಒಳ್ಳೆ ಕುಟುಂಬದವರ ವಿರುದ್ಧ. ಸೊ ಅವನ ಕಸಿನ್ಗೆ ಈ ಗ್ರಹದ ಆಡಳಿತವನ್ನು ವಹಿಸ್ತಾನೆ. ಅವನ ಕಸಿನ್ ಪಾತ್ರಧಾರಿ ಯಾರು ಅಂದ್ರೆ W W E super star Batista. ಬಟಿಸ್ಟಾಗೆ ಆಡಳಿತವನ್ನು ವಹಿಸಿ, ತಗೊಳಪ್ಪ ನೀನು ಗಣಿಗಾರಿಕೆಯನ್ನು ಮತ್ತೆ ಮುಂದುವರಿಸು, ತಗೊಂಡೆಲ್ಲ ಸೆಲ್ ಮಾಡು ಸ್ಪೈಸ್ನ ಅಂತ ಹೇಳ್ಬಿಟ್ಟು ಹೋಗ್ತಾನೆ ಅಲ್ಲಿಂದ. ಈ ಕಡೆ ಜೆಸ್ಸಿಕಾ ಮತ್ತೆ ಪಾಲ್ ಹತ್ರ ಇರುವ ಕಿಟ್ನಲ್ಲಿ ಒಂದು ಟ್ರ್ಯಾಕರ್ ಇರುತ್ತೆ. ಆ ಟ್ರ್ಯಾಕರ್ನ ಯೂಸ್ ಮಾಡಿಕೊಂಡು ಡಂಕನ್ ಇವರಿಬ್ಬರನ್ನ ಟ್ರ್ಯಾಕ್ ಮಾಡ್ತಾನೆ. ಡಂಕನ್ ಜೊತೆ ಡಾಕ್ಟರ್ ಕೀಸ್ ಸಹ ಇರ್ತಾಳೆ. ಇಬ್ರು ಸೇರಿ ಇವರಿಬ್ಬರನ್ನ ರಕ್ಷಣೆ ಮಾಡಿ ಒಂದು ಹಡಗು ತಾಣಕ್ಕೆ ಕರ್ಕೊಂಡು ಹೋಗ್ತಾರೆ, ಇವರಿಬ್ಬರನ್ನ ಸೇಫ್ ಆಗಿ ನೋಡ್ಕೊಳ್ಳೋಣ ಅಂತ. Because Pal ಈಗ ಒಳ್ಳೆ ಕುಟುಂಬದ ಒಡೆಯ ರಾಜ, ಸೊ ಅವನನ್ನ ಸೇಫ್ ಆಗಿ ನೋಡ್ಕೊಳ್ಬೇಕು. ಬಟ್ ಎಂಪರರ್ ಕಡೆಯ ಸೈನಿಕರು ಇವರನ್ನ ಹುಡುಕು ಬಿಡ್ತಾರೆ. ಆ ಹಡಗು ತಾಣದ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಡಂಕನ್ ಏನ್ ಮಾಡ್ತಾನೆ, ಡಾಕ್ಟ್ರು ಮತ್ತೆ ಜೆಸ್ಸಿಕಾ ಅಂಡ್ ಪಾಲ್ ನ ಒಂದು ರೂಮಲ್ಲಿ ಕೂಡಾಕ್ಬಿಟ್ಟು ಅವನೊಬ್ಬನೇ ಎಲ್ಲ ಎಂಪರರ್ನ ಸೈನಿಕರ ವಿರುದ್ಧ ಫೈಟ್ ಮಾಡ್ಲಿಕ್ಕೆ ಹೋಗ್ಬಿಡ್ತಾನೆ. ಇವ್ರು ಮೂರು ಜನ ಹಿಂದಿನ ಬಾಗಿಲಿನಿಂದ ಎಸ್ಕೇಪ್ ಆಗ್ಲಿಕ್ಕೆ ಟ್ರೈ ಮಾಡ್ತಾರೆ. ಈ ಕಡೆ ಡಂಕನ್ ಎಲ್ಲ ಸೈನಿಕರಿಗೆ ಹೊಡಿತಾ ಅವನು ಸಹ ಸಾಯ್ತಾನೆ. ಎಸ್ಕೇಪ್ ಆದ ನಂತರ ಡಾಕ್ಟರ್ ಅಮ್ಮ ಇಬ್ಬರೇ ಇಬ್ರು ಕೂತ್ಕೊಳ್ಬಹುದಾದಂತ ಒಂದು ಹೆಲಿಕಾಪ್ಟರ್ನಲ್ಲಿ ಜೆಸ್ಸಿಕಾ ಅಂಡ್ ಪಾಲ್ ನ ಕಳಿಸ್ತಾಳೆ. ಇವಳು ಬರಿಗಾಲಿನಲ್ಲಿ ನಡೆದಾಡ್ತಾ ಫ್ರೆಮೆನ್ಗಳ ಹತ್ರ ಹೋಗಿ ಸ್ಟೋರಿನೆಲ್ಲ ಹೇಳಬೇಕು ಅಂತ ಡಿಸೈಡ್ ಮಾಡ್ತಾಳೆ. ಅಷ್ಟರಲ್ಲಿ ಎಂಪರರ್ನ ಸೈನಿಕರು ಡಾಕ್ಟರ್ ಅಮ್ಮನ್ನ ಹಿಡ್ಕೊಂಡ್ಬಿಡ್ತಾರೆ. ಆಗ ಡಾಕ್ಟರ್ ಅಮ್ಮ ವಿಧಿ ಇಲ್ಲದೆ ಸೌಂಡ್ ಮಾಡ್ತಾಳೆ, ಸೊ that ಮಣ್ಣುಳ ತಾನಿರೋ ಕಡೆ ಬರ್ಲಿ ಅಂತ. ಮಣ್ಣುಳ ಅಲ್ಲಿಗೆ ಬರುತ್ತೆ. ಎಂಪರರ್ನ ಸೈನಿಕರ ಸಮೇತ ಡಾಕ್ಟರ್ ಅಮ್ಮನ್ನು ಹಿಡ್ಕೊಂಡು ತಿನ್ಬಿಡುತ್ತೆ. ಈ ಕಡೆ ಪಾಲ್ ಅಂಡ್ ಜೆಸ್ಸಿಕಾ ಕಷ್ಟಪಟ್ಟು ಏನೇನೋ ಅಡೆತಡೆಗಳನ್ನ ಎದುರಿಸಿ ಫೈನಲಿ ಫ್ರೆಮೆನ್ಗಳ ಗ್ಯಾಂಗ್ ಹತ್ರ ಹೋಗ್ತಾರೆ. ಅಲ್ಲಿ ಫ್ರೆಮೆನ್ ಗ್ಯಾಂಗ್ ನ ಲೀಡರ್ ಇರ್ತಾನೆ. ಅದ್ರ ಜೊತೆಗೆ ಚನಿ ಅಂತ ಒಂದು ಹುಡುಗಿ ಸಹ ಇರ್ತಾಳೆ. ಈ ಹುಡುಗಿ ನಮ್ಮ ಪಾಲ್ ನ ಕನ್ಸಲ್ಲಿ ಆಗಾಗ ಬರ್ತಿರ್ತಾಳೆ. ಸೊ ಬೇಸಿಕಲಿ ಈ ಚನಿ ನಮ್ಮ ಪಾಲ್ದು ಹೇಮ ಮಾಲಿನಿ. ಹೇಮ ಮಾಲಿನಿ ಅಂದ್ರೆ ಯಾರು? Dream girl. Anyway Jessica and Paul ನ ನೋಡಿ ಜೆಸ್ಸಿಕಾ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಫ್ರೆಮೆನ್ ನ ಗ್ಯಾಂಗ್ ನವರು. Because Pal ಇನ್ನು ಟೀನೇಜರ್, ಅವನಿಂದ ಏನು ಬೇಕಾದ್ರೂ ಸಹಾಯ ಆಗ್ಬೋದು. ಬಟ್ ಜೆಸ್ಸಿಕಾ ಓಲ್ಡ್ ಲೇಡಿ, ಅವಳಿಂದ ಏನು ಪ್ರಯೋಜನ ಇಲ್ಲ. ಸೊ ಅವಳನ್ನ ಸಾಯಿಸ್ಬಿಟ್ಟು ಅವಳ ಮಾಂಸದಲ್ಲಿರುವ ನೀರಿನ ಅಂಶನೆಲ್ಲ ಹೀರ್ಕೊಂಬೋಣ ಅಂತ ಇವರ ಪ್ಲಾನು ಫ್ರೆಮನ್ಗಳದು. ಬಟ್ ಜೆಸ್ಸಿಕಾ ಸಿಕ್ಕಾಪಟ್ಟೆ ಸ್ಟ್ರಾಂಗು, ಮಾಟ್ಕಾರರ ಜೊತೆಗೆ ಬೆಳೆದಿರೋಳು, ಬಿಟ್ಬಿಡ್ತಾಳ? ಫ್ರೆಮೆನ್ಗಳ ಲೀಡರ್ಗೆ ಚೆನ್ನಾಗಿ ಹೊಡೆದು ಕತ್ ಕತ್ತರಿಸ್ಬಿಡ್ತೀನಿ, ನಮ್ಮಿಬ್ರು ನಿಮ್ ಜೊತೆ ಸೇರಿಸ್ಕೊಂಡಿಲ್ಲ ಅಂದ್ರೆ ಅಂತಾಳೆ. ಸರಿ ಆಯ್ತು ಸೇರಿಸ್ಕೊಳ್ತೀವಿ ಅಂತ ಫ್ರೆಮೆನ್ ನ ಲೀಡರ್ ಒಪ್ಕೊಳ್ತಾನೆ. ಬಟ್ ಅಷ್ಟರಲ್ಲಿ ಫ್ರೆಮೆನ್ ನ ಗ್ಯಾಂಗ್ ನಲ್ಲಿರುವ ಜೇಮಿಸ್ ಅನ್ನೋ ಒಬ್ಬ ವ್ಯಕ್ತಿ ಇದಕ್ಕೆ ಅಬ್ಜೆಕ್ಟ್ ಮಾಡ್ತಾನೆ. ನೋ ನೋ ನೋ, ಇವರನ್ನೆಲ್ಲ ನಮ್ಮ ಟ್ರೈಬ್ಗೆ ಸೇರಿಸ್ಕೊಳ್ಳೋದು ಸರಿ ಇಲ್ಲ, ನಮ್ಮ ಗ್ಯಾಂಗ್ಗೆ ಸೇರಿಸ್ಕೊಳ್ಳೋದು ಬೇಡ ಇವರಿಬ್ಬರನ್ನ ಅಂತ. ಅಷ್ಟು ಹೇಳಿ ಒಂದು ಕಂಡೀಷನ್ ಹಾಕ್ತಾನೆ, ನಿಮ್ಮಿಬ್ಬರು ನಮ್ಮ ಗ್ಯಾಂಗ್ಗೆ ಸೇರ್ಕೊಳ್ಬೇಕು ಅಂದ್ರೆ ನನ್ನ ಜೊತೆ ಫೈಟ್ ಮಾಡಿ ನೀವು ವಿನ್ ಆಗಬೇಕು ಅಂತ. ಈ ಫೈಟ್ ನ ರೂಲ್ ಏನು ಅಂದ್ರೆ, ಫೈಟ್ ಆಡ್ತಿರುವ ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಸಾಯ್ಬೇಕು, ಅವಾಗ್ಲೇನೆ ಫೈಟ್ ಎಂಡ್ ಆಗೋದು. ಸರಿ, ಜೇಮಿಸ್ ಅಂಡ್ ಪಾಲ್ ನ ನಡುವೆ ಈ ಫೈಟ್ ನಡೆಯಲಿದೆ ಅಂತ ಡಿಸೈಡ್ ಆಗತ್ತೆ. ಪಾಲ್ ನ ಈಸಿಯಾಗಿ ಸಾಯಿಸ್ಬೋದು ಅಂತ ಜೇಮಿಸ್ ಥಿಂಕ್ ಮಾಡ್ತಿರ್ತಾನೆ.
ಬಟ್ ಪಾಲ್ ಅಷ್ಟು ಸುಲಭವಾಗಿ ಸೋಲೋದಿಲ್ಲ. ಎರಡು ಮೂರು ಸಲ ಸಾಯಿಸುವ ಅವಕಾಶ ಸಿಗುತ್ತೆ ಪಾಲ್ಗೆ ಜೇಮಿಸ್ನ. ಸೋಲೊಪ್ಕೋ ಸೋಲೊಪ್ಕೋ, ನೀನ್ ಸಾಯ್ತಾ ಇದೀಯಾ ಅಂತಲೂ ಹೇಳ್ತಾನೆ. ಬಟ್ ಜೇಮಿಸ್ ಒಪ್ಪೋದಿಲ್ಲ. ಕಡೆಗೆ ಒಲ್ಲದ ಮನಸ್ಸಿನಿಂದ ಪಾಲ್ ಜೇಮಿಸ್ನ ಸಾಯಿಸ್ತಾನೆ. ಗೆದ್ದ ಕಾರಣ ಫ್ರೆಮೆನ್ಗಳು ಇವರಿಬ್ಬರನ್ನ ಅವರ ಗ್ಯಾಂಗಿಗೆ ಸೇರಿಸ್ಕೊಳ್ತಾರೆ. ಜೆಸಿಕಾ ಬೇಡ ಈ ಫ್ರೆಮೆನ್ಗಳ ಜೊತೆ ಸೇರ್ಕೊಳ್ಳೋದು ಅಂತಾಳೆ. ಆದ್ರೂ ಪಾಲ್ ಬಿಡೋದಿಲ್ಲ. ಇಲ್ಲ, ಸೇರ್ಕೊಳ್ಳೋಣ ನಾವು ಫ್ರೆಮೆನ್ಗಳ ಜೊತೆ, ಈ ಅರಾಕಿಸ್ ಪ್ಲಾನೆಟ್ಗೆ ನಾವು ಶಾಂತಿಯನ್ನ ತರೋಣ ಅಂತ ಹೇಳಿ ಪಾಲ್ ಇವ್ರ ಜೊತೆ ಸೇರ್ಕೊಳ್ತಾನೆ. ಅದರ ಜೊತೆಗೆ ಆ ಎಂಪರರ್ ಕಳ್ಳನ ಮಗ ಇಷ್ಟೆಲ್ಲ ಟಾರ್ಚರ್ ಕೊಟ್ನಲ್ಲ ನಮ್ಗಳಿಗೆ, ನಾನೀಗ ಆ ಎಂಪರರ್ನ ಕೆಳಗಿಳಿಸಿ ನಾನೇ ಎಂಪರರ್ ಆಗ್ತೀನಿ ಅಂತಲೂ ಡಿಸೈಡ್ ಮಾಡ್ತಾನೆ, ಪಣ ತೊಡ್ತಾನೆ ಪಾಲು. ಫೈನಲಿ ಎಲ್ರು ಫ್ರೆಮೆನ್ಗಳು ಎಲ್ಲಿ ವಾಸಿಸ್ತಾರೋ ಆ ಜಾಗಕ್ಕೆ ಹೋಗ್ತಾರೆ. ಅಲ್ಲಿ ಕುದುರೆ ಮೇಲೆ ಕೂತ್ಕೊಂಡು ಕುದುರೆ ಓಡಿಸ್ದಂಗೆ ಮಣ್ಣುಳದ ಮೇಲೆ ಕೂತ್ಕೊಂಡು ಯಾರೋ ಮಣ್ಣುಳ ಓಡಿಸ್ತವನೆ. ಅದನ್ನ ನೋಡಿ ಪಾಲ್ ಅಂಡ್ ಜೆಸಿಕಾಗೆ ಆಶ್ಚರ್ಯ ಆಗತ್ತೆ. ಅಲ್ಲಿಗೆ Dune ಮೂವಿಯ ಮೊದಲನೇ ಭಾಗ ಮುಗಿಯತ್ತೆ. ಎರಡನೇ ಭಾಗ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ರಿಲೀಸ್ ಆಗುತ್ತಂತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನನ್ಸು ಅಂತ ಕಮೆಂಟ್ ಮಾಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. Thank you so much for watching. Take care, bye bye, Jai Hind, Jai Karnataka.